ಕುರಿಗಾಹಿಗಳಿಗೆ ನಾಗರಿಕ ಬಂದೂಕು ತರಬೇತಿ ನೀಡುವಂತೆ ಆಗ್ರಹಿಸಿ ಹಿರಿಯೂರು ತಹಶೀಲ್ದಾರ್ಗೆ ಮನವಿ ಸಲ್ಲಿಸಲಾಯಿತು. ಇನ್ನು ಹಿರಿಯೂರು ತಾಲೂಕಿನ ಕಾಡುಗೊಲ್ಲರ ಸಂಘ ಮತ್ತು ಕುರಿಗಾಹಿಗಳ ವತಿಯಿಂದ ಶುಕ್ರವಾರ ಮಧ್ಯಾಹ್ನ ಮೂರು ಗಂಟೆಗೆ ಮನವಿ ಸಲ್ಲಿಸಿದ್ದು, ನಮ್ಮ ಕುರಿಗಾಹಿಗಳು ಮೇಕೆ ಕುರಿ ಸಾಕಾಣಿಕೆಯಲ್ಲಿ ಕಾಡು ಮೇಡು ಅಲೆಯುತ್ತಿದ್ದು, ಚಿರತೆ ಮತ್ತು ಕಾಡು ಪ್ರಾಣಿಗಳ ಕಾಟ ಮತ್ತು ಕಳ್ಳರ ಕಾಟ ಹೆಚ್ಚಾಗಿದ್ದು, ಅದರ ಜೊತೆಯಲ್ಲಿ ಹೊಲಗಳಲ್ಲಿ ಕುರಿಗಳನ್ನು ರಾತ್ರಿ ಪಾಳೆಯದಲ್ಲಿ ಸರತಿ ಕಾಯಲು ಆತ್ಮರಕ್ಷಣೆಗೆ ಬಂದೂಕು ತರಬೇತಿ ಕುರಿಗಾಹಿಗಳಿಗೆ ಅತ್ಯವಶ್ಯಕವಾಗಿದೆ. ಇನ್ನು ಮುಖ್ಯಮಂತ್ರಿ ಸಿದ್ದರಾಮಯ್ಯವರು ಕುರಿಗಾಹಿಗಳಿಗೆ ನಾಗರಿಕ ಬಂದೂಕು ತರಬೇತಿಯನ್ನು ನೀಡುವಂತೆ ಆದೇಶಿಸಿದ್ದಾರೆ. ಅದರಂತೆ ಹಿರಿಯೂರು ತಾಲೂಕಿನ ಕುರಿಗಾಹಿಗಳ ಆತ್ಮರಕ್ಷಣೆಗಾಗಿ ನಾಗರಿಕ ಬಂದೂಕು ತರಬೇತಿ ಕೊಡಿಸಬೇಕಾಗಿ ಆಗ್ರಹಿಸಿ ಆಗ್ರಹಿಸಿ ತಹಶೀಲ್ದಾರ್ಗೆ ಮನವಿ ಸಲ್ಲಿಸಿದ್ದಾರೆ.
ಜೊತೆಯಲ್ಲಿ ಹೊಲಗಳಲ್ಲಿ ಕುರಿಗಳನ್ನು ರಾತ್ರಿ ಪಾಳ್ಯದಲ್ಲಿ ಸರತಿ ಕಾಯಲು ಆತ್ಮರಕ್ಷಣೆಗೆ ಬಂದೂಕು ತರಬೇತಿ ಕುರಿಗಾಹಿಗಳಿಗೆ ಅತ್ಯವಶ್ಯಕವಾಗಿರುತ್ತದೆ. ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಕುರಿಗಾಹಿಗಳಿಗೆ ನಾಗರಿಕ ಬಂದೂಕು ತರಬೇತಿಯನ್ನು ನೀಡಬೇಕೆಂದು ಈಗಾಗಲೇ ತಿಳಿಸಿದ್ದಾರೆ. ಆದ್ದರಿಂದ ನಾವು ನಮ್ಮ ತಾಲ್ಲೂಕು ತಹಶೀಲ್ದಾರ್ ಸಾಹೇಬರಿಗೆ ಕುರಿಗಾಹಿಗಳ ಆತ್ಮರಕ್ಷಣೆಗಾಗಿ ನಾಗರಿಕ ಬಂದೂಕು ತರಬೇತಿ ಕೊಡಿಸಿಕೊಡಬೇಕಾಗಿ ಸರ್ಕಾರದಿಂದ ತಮ್ಮಲ್ಲಿ ಮನವಿ ಮಾಡಿಕೊಳ್ತಾ ಇದ್ದೀವಿ.
ಏನು ಬಂದೂಕು ತರಬೇತಿಗೆ ಮನವಿ ಸಲ್ಲಿಸಿದ್ದೀವಿ. ಈ ಮನವಿಯನ್ನು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ, ಎಸ್ ಪಿ ಸಾಹೇಬರಿಗೆ ಸಲ್ಲಿಸ್ತೀವಿ. ಈ ಜನ ಜಾನುವಾರು ರಕ್ಷಣೆಗೆ, ಬೆಳೆ ರಕ್ಷಣೆಗೆ ಬಂದೂಕು ತರಬೇತಿ ಅವಶ್ಯವಿದೆ. ಅದರಂತೆ ಶಿಫಾರಸು ಮಾಡಿ ಕಳಿಸ್ತೀನಿ ಅಂತ.